ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಾಗಿರ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಅದೇ ರೀತಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಒಂದು ಪರ್ಪಸ್ ಏನು ಅಂತಂದರೆ, ರೇಷನ್ ಕಾರ್ಡ್, ನಿಮ್ಮ ಎಲ್ಲರ ರೇಷನ್ ಕಾರ್ಡ್ ಏನಿದೆ ಆ ಥರ ಬಗ್ಗೆ ಒಂದು ವಿಶೇಷ ಮಾಹಿತಿ ಹೇಳಕ್ಕೆ ಹೋಗ್ತಾ ಇದ್ದೀನಿ. ಸೊ ಆ ಒಂದು ವಿಷಯನ ಈ ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಯಾಕಂದರೆ ನೋಡಿ, ನಾನು ಮಾಡುವಂಥ ವೀಡಿಯೋಗಳು ನಿಮ್ಮ ಹತ್ರ ಬಂದು ಸೇರಬೇಕು, ನಿಮ್ಗೆ ಯಾವಾಗವಾಗ ಅದರ ಅಪ್ಡೇಟ್ ಬರ್ತಾ ಇರಬೇಕು ಅಂದರೆ ನೀವು ಸಬ್ಸ್ಕ್ರಿಪ್ಷನ್ ಮಾಡಿದ್ರೆ ನಿಮಗೆ ಅಪ್ಡೇಟ್ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲ್ ಅಂತ ಹೇಳಿ ಪ್ರೆಸ್ ಮಾಡಿದ್ರೆ ಅಲ್ಲಿ ನಿಮಗೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋದು ಇನ್ಫಾರ್ಮೇಷನ್ ಕೂಡ ನಿಮಗೆ ಸಿಗುತ್ತೆ. ಸೊ ದಯಮಾಡಿ ಸಬ್ಸ್ಕ್ರಿಪ್ಷನ್ ಮಾಡಿ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಸೊ ಏನಪ್ಪ ಅಂತಂತಂದರೆ, ಇವತ್ತಿನ ವೀಡಿಯೋದು ಪರ್ಪಸ್ ನಾನು ರೇಷನ್ ಕಾರ್ಡ್ ಅಂತ ಹೇಳಿದೆ. ಒಂದು ಇನ್ಫಾರ್ಮೇಷನು ಕರ್ಮ ಕರ್ನಾಟಕ ಸ್ಟೇಟ್ ಗೌರ್ಮೆಂಟಿಂದ ಏನು ಡಿಕ್ಲರೇಷನ್ ಆಗಿದೆ ಅದನ್ನು ಹೇಳ್ತಾ ಇದ್ದೀನಿ. ಇನ್ನೊಂದು ಇನ್ಫಾರ್ಮೇಷನು ಸೆಂಟ್ರಲ್ ಗೌರ್ಮೆಂಟಿಂದ ಬಂದಂಥ ನ್ಯೂಸನ್ನು ಹೇಳ್ತಾ ಇದ್ದೀನಿ. ಎರಡೂ ವಿಷಯಗಳು ಕೂಡ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಗೆ ಇದೆ. ಸೊ ಈ ವಿಡಿಯೋದಲ್ಲಿ ಎರಡೂ ವಿಷಯಗಳನ್ನು ನಾನು ನಿಮಗೆ ಕ್ಲಾರಿಟಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಕರ್ನಾಟಕ ಗೌರ್ಮೆಂಟ್ ಹೇಳಿರೋ ವಿಷಯ ಯಾವ ರೀತಿ ಇದೆ, ರೇಷನ್ ಕಾರ್ಡ್ಗೆ ಏನೇನು ಎಲ್ಲ ನಮಗೆ ಲಾಭ ಆಗುತ್ತೆ, ಎಷ್ಟು ದಿನದಲ್ಲಿ ನಮಗೆ ರೇಷನ್ ಕಾರ್ಡ್ ಸಿಗುತ್ತೆ, ಮತ್ತು B P L A P L ನಮ್ದು ಏನು ಗಡ್ಬಡಾಗಿತ್ತು last time two thousand twenty ತ್ರೀಯಲ್ಲಿ ಕೆಲವೊಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು, ಕೆಲವೊಂದು ಆಟೋಮೆಟಿಕ್ಕಾಗಿ ಎ ಪಿ ಎಲ್ಗೆ ಕನ್ವರ್ಟ್ ಆಗಿತ್ತು. ಸೊ ಅಂತಹ ಒಂದು ಸಮಯದಲ್ಲಿ ಕೆಲವೊಬ್ರು genuine B P L card ಹೋಲ್ಡರ್ಸದು ಕೂಡ ಎ ಪಿ ಎಲ್ಗೆ ಕನ್ವರ್ಟ್ ಆಗಿತ್ತು. ಸೊ ಅವರಿಗೆಲ್ಲ ಏನು ಇವಾಗ ನ್ಯೂಸ್ ಇದೆ, ಮತ್ತು ಸದ್ಯಕ್ಕೆ ಏನೇನೆಲ್ಲ ಇವಾಗ ಸದ್ಯಕ್ಕೆ ಬಿ ಪಿ ಎಲ್ ಕಾರ್ಡ್ದು ಏನು ಹೊಸ ನ್ಯೂಸ್ ಇದೆ ಅದನ್ನೆಲ್ಲ ಇವಾಗ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದು ಬಿಟ್ಟರೆ ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿದ್ದು ರೇಷನ್ ಕಾರ್ಡಲ್ಲಿ ಏನೇನು ಹೊಸ ಬದಲಾವಣೆಗಳಾಗ್ತಾ ಇದೆ, ಮತ್ತು ಏನೇನೆಲ್ಲ ನೀವು ಅದನ್ನು ಫಾಲೋ ಅಪ್ ಮಾಡಬೇಕು, ಮತ್ತು ಯಾವ ಕೆಲವು ಮೂರು ಕೆಟಗರಿಗಳಿಗೆ ಮಾತ್ರ ಸೆಂಟ್ರಲ್ ಗವರ್ನಮೆಂಟ್ ರೇಷನ್ಗೆ ಅರ್ಹತೆಯನ್ನು ತೋರಿಸ್ತಾ ಇದೆ, ಅವುಗಳನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಸೊ ಜಾಸ್ತಿ ಸಮಯ ಹಾಳು ಮಾಡೋದು ಬೇಡ, ವಿಡಿಯೋನ ಪ್ರಾರಂಭ ಮಾಡೋಣ. ಸೊ ಮೊದಲನೇದಾಗಿ ಕರ್ನಾಟಕ ಗೌರ್ಮೆಂಟಿಂದ ಅನೌನ್ಸ್ ಆಗಿರುವಂಥ ವಿಷಯನ ತಿಳಿಸ್ತಾ ಇದ್ದೀನಿ. ಓಕೆ, ಸೊ ಇವಾಗಷ್ಟೇ ಮೊನ್ನೆ ಅಷ್ಟೇ ನಮ್ಮ ಏನು ಫುಡ್ ಮಿನಿಸ್ಟರ್ ಏನಿದ್ದಾರೆ, ಕರ್ನಾಟಕದ ಫುಡ್ ಮಿನಿಸ್ಟರ್ ಏನಿದ್ದಾರೆ, ಏನು ಕೆ ಎಚ್ ಮುನಿಯಪ್ಪ ಅವರು ಅವರು ಸದನದಲ್ಲಿ ಅನೌನ್ಸ್ಮೆಂಟ್ ಮಾಡಿದರು. ಏನಂತ ಅನೌನ್ಸ್ಮೆಂಟ್ ಮಾಡಿದರು ಅಂದರೆ, ಬಿ ಪಿ ಎಲ್ ಕಾರ್ಡ್ಗಳನ್ನು ಇವಾಗ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ಪೋರ್ಟಲ್ ಸದ್ಯಕ್ಕೆ ಬನ್ ಕ್ಲೋಸ್ ಆಗಿತ್ತು, ಮತ್ತೆ ಓಪನ್ ಮಾಡ್ತಾ ಇದ್ದಾರೆ B P L card registration. ಮತ್ತದು ಯಾರಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಈ ಸರಿ ಅಂತಂದರೆ, ಮೆಡಿಕಲ್ ಎಮರ್ಜೆನ್ಸಿ ಇರುವಂತಹ ಪರಿವಾರಗಳಿಗೆ, ಮೆಡಿಕಲ್ ಪ್ರಾಬ್ಲಮ್ ಇರುವಂತಹ ಪರಿವಾರಗಳಿಗೆ, ಮೆಡಿಕಲ್ ಎಮರ್ಜೆನ್ಸಿ ಬರುವಂಥ ಪರಿವಾರಗಳಿಗೆ ಬಿ ಪಿ ಎಲ್ ಕಾರ್ಡ್ಗಳನ್ನು ಮಾಡಬೇಕು. ಅವರನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಬಿ ಪಿ ಎಲ್ ಕಾರ್ಡ್ಗಳನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರು ಒಂದು ಸಪ್ರೇಟ್ ಪೋರ್ಟಲನ್ನು ಓಪನ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಆ ಸಪ್ರೇಟ್ ಪೋರ್ಟಲಲ್ಲಿ ನೀವು ಅಪ್ಲೈ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ನಿಮಗೆ ರೇಷನ್ ಕಾರ್ಡ್ ಸಿಗುತ್ತೆ, ಒಂದೇ ದಿನದಲ್ಲಿ ನಿಮಗೆ ರೇಷನ್ ಕಾರ್ಡ್ ಸಿಗುತ್ತೆ ಅಂತ ಹೇಳಿ ನಮ್ಮ ಏನು ಕೆ ಎಚ್ ಮುನಿಯಪ್ಪ ಅವರು ಫುಡ್ ಮಿನಿಸ್ಟರ್ ಅವರು ಇದ್ದಾರೆ, ಅವರು ಅನೌನ್ಸ್ಮೆಂಟನ್ನು ಮಾಡಿದ್ದಾರೆ. ಏನು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ, ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಒಂದೇ ದಿನದಲ್ಲಿ ನಿಮಗೆ ರೇಷನ್ ಕಾರ್ಡ್ ಸಿಗುತ್ತಂತೆ. ಬಿ ಪಿ ಎಲ್ ಕಾರ್ಡು ಯಾರ್ಯಾರಿಗೆಲ್ಲ ಮೆಡಿಕಲ್ ಎಮರ್ಜೆನ್ಸಿ ಇದೆ ಅಂಥವರಿಗೋಸ್ಕರ ಈ ಒಂದು ಅನುಕೂಲತೆಯನ್ನು ಅವರು ಮಾಡ್ತಾ ಇದ್ದಾರೆ. ಬಿ ಪಿ ಎಲ್ ಅನುಕೂಲತೆ ಅವರಿಗೆ ಸಿಗಬೇಕು ಅನ್ನೋ ಉದ್ದೇಶ ಅವರ ಮಾತಿನಲ್ಲಿ ಕೇಳಿ ಬಂತು. ಓಕೆ, ಸೊ ಮೆಡಿಕಲ್ ಎಮರ್ಜೆನ್ಸಿ ನೋಡಿ, ತುಂಬ ಜನರಿಗೆ ಏನು ಹಾಸ್ಪಿಟಲ್ಗಳಲ್ಲಿ ಎಷ್ಟೋ ಕಡೆಗೆ ಬಿ ಪಿ ಎಲ್ ಕಾರ್ಡ್ ಇರೋದ್ರಿಂದ ದುಡ್ಡು ತಗೊಳ್ಳಲ್ಲ, ಕೆಲವೊಂದು ಕಡೆ ಅದ್ರ ಅದರಿಂದ ಅವರಿಗೆ ಕನ್ಸೆಷನ್ ಸಿಗುತ್ತೆ, ಮತ್ತು ಕೆಲವೊಂದು ಕಡೆ ಝೀರೋ ಬಿಲ್ ಮೇಲೆ ಅವರಿಗೆ ಟ್ರೀಟ್ಮೆಂಟ್ ಮಾಡ್ತಾರೆ. ಸೊ ಏನಪ್ಪ ಅಂತಂತಂದರೆ ಈ ರೀತಿಯಲ್ಲಿ ಬಿ ಪಿ ಎಲ್ ಕಾರ್ಡ್ ಏನಿದೆ ತುಂಬ ಜನರಿಗೆ ತುಂಬ ಏನು ಪುವರ್ಟಿ ಲೈನ್ ಕೆಳಗಡೆ ಯಾರ್ಯಾರಿದ್ದಾರೆ, ತುಂಬ ಬಡ ಜನರಿದ್ದಾರೆ, ಕಡು ಬಡವರೇನಿದ್ದಾರೆ, ಅವರಿಗೆಲ್ಲ ತುಂಬ ಹೆಲ್ಪ್ ಆಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಅವ್ರು ಏನು ಹೇಳ್ತಾ ಇದ್ದಾರೆ ಇವಾಗ, ಅದೇ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಅಂಥವರಿಗೆ ಹೆಲ್ಪ್ ಆಗಬೇಕು ಅನ್ನೋ ದೃಷ್ಟಿಯಲ್ಲೇ ಇಟ್ಕೊಂಡು ಅದಕ್ಕೋಸ್ಕರ ನಾವು ಇವಾಗ ಬಿ ಪಿ ಎಲ್ ಕಾರ್ಡನ್ನು ಏನು ಮತ್ತೆ ಮಾಡ್ತಾ ಇದ್ದೀವಿ. ಮತ್ತು ಮೆಡಿಕಲ್ ಎಮರ್ಜೆನ್ಸಿಯನ್ನು ಇಂಪಾರ್ಟೆಂಟಲ್ಲಿ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ಈ ಒಂದು ಪೋರ್ಟಲನ್ನು ಹೊಸದಾಗಿ ಮಾಡ್ತಾ ಇದ್ದೀವಿ. ಮತ್ತು ಆ ಪೋರ್ಟಲಲ್ಲಿ ಅಪ್ಲೈ ಮಾಡೋದ್ರಿಂದ ಏನು ಒಂದೇ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ನಿಮಗೆ ಬಿ ಪಿ ಎಲ್ ಕಾರ್ಡ್ ಸಿಗುತ್ತೆ ಅಂತ ಹೇಳಿ ನಮ್ಮ ಏನು ಕೆ ಎಚ್ ಮನ್ ಮುನಿಯಪ್ಪ ಅವರು ಹೇಳ್ತಾ ಇದ್ದಾರೆ. ಓಕೆ, ಸೊ ಅವರು ಈ ರೀತಿಯ ಒಂದು ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಕೆಲವೊಂದು ಬಿ ಪಿ ಎಲ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿತ್ತು ಮತ್ತು ಬಿ ಪಿ ಎಲ್ಲಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿತ್ತು. ಅಂತಹ ಒಂದು ರೇಷನ್ ಕಾರ್ಡ್ಗಳನ್ನು ಇವಾಗ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ವೆರಿಫೈ ಮಾಡಿ ಮತ್ತೆ ಅವರ ಕಾರ್ಡ್ಗಳು ಬಿ ಪಿ ಎಲ್ಗೆ ಕನ್ವರ್ಟ್ ಆಗಿ ಆ್ಯಕ್ಟಿವ್ ಆಗುತ್ತೆ ಅಂತ ಹೇಳಿ ಕೂಡ ಅದನ್ನು ಹೇಳಿದ್ದಾರೆ. ಸೊ ಆ ಒಂದು ವೆರಿಫಿಕೇಷನ್ ಕೂಡ ಇವಾಗ ಆಗ್ತಾ ಇದೆ ಅಂತೆ. ಸೊ ಅದನ್ನು ಕೂಡ ಅವರು ವೆರಿಫೈ ಮಾಡ್ತಾ ಇದ್ದಾರೆ. ಮತ್ತು ಇದರ ಜೊತೆಗೆ ಏನಪ್ಪ ಅಂತಂತಂದರೆ ಯಾರ್ಯಾರು ಎಲಿಜಿಬಲ್ ಇಲ್ಲ, ಸುಳ್ಳು ದಾಖಲೆಗಳನ್ನು ಕೊಟ್ಟು ನೀವು ಬಿ ಪಿ ಎಲ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದೀರಿ, ಅಂತಹ ಒಂದು ಕಾರ್ಡುಗಳು ಕೂಡ ಇವಾಗ ವೆರಿಫೈ ಆಗಿ ಅವು ಕ್ಯಾನ್ಸಲ್ ಆಗುವ ಒಂದು ಏನು ಸಂಭವನೀಯತೆ ಇದೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ವೆರಿಫೈ ಮಾಡಿಬಿಟ್ಟು ಯಾರು ಎಲಿಜಿಬಲ್ ಇಲ್ಲ ಅಂದರೆ ಬಿ ಪಿ ಎಲ್ ಕಾರ್ಡ್ ಅಂದರೆ ಬಿಲೋ ಪುವರ್ಟಿ ಲೈನ್ ಅಂತ ಹೇಳ್ತಾರೆ. ಸೊ ಅಂತಹ ಒಂದು ಫ್ಯಾಮಿಲಿಗಳನ್ನು ಹುಡುಕ್ಬಿಟ್ಟು ಆ ಒಂದು ವೆರಿಫೈ ಮಾಡಿ ನಿಮ್ಮ ನೋಡಿ ಫ್ಯಾಮಿಲಿನಲ್ಲಿ ಒಂದು ನಾಲ್ಕು ಜನ ಇರ್ತೀರ ಅಂದರೆ ನಾಲ್ಕು ಜನ ಏನೇನೋ ಬೇರೆ ಬೇರೆ ಜಾಬ್ ಎಲ್ಲ ಇರುತ್ತೆ, ಏನೇನೋ ಮಾಡ್ತಾ ಇರ್ತೀರಾ, ಬಟ್ ಸ್ಟಿಲ್ ನೀವು ಜಾಬ್ ಮಾಡ್ತಾ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ದಾಖಲೆಗಳನ್ನು ಕೊಟ್ಟು ಬಿ ಪಿ ಎಲ್ ಕಾರ್ಡ್ಗಳನ್ನ ಮಾಡ್ಕೊಂಡಿರ್ತೀರಿ. ಓಕೆ, ಸೊ ಅಂತಹ ಬಿ ಪಿ ಎಲ್ ಕಾರ್ಡ್ಗಳು ಇವಾಗ ಕ್ಯಾನ್ಸಲ್ ಆಗುತ್ತೆ. ಓಕೆ, ಸೊ ಅದನ್ನು ಇವಾಗ ವೆರಿಫೈ ಮಾಡ್ತಾ ಇದ್ದಾರೆ. ಇದಕ್ಕೂ ಮುಂಚೆಯಿಂದ ಕೂಡ ಮಾಡ್ತಾ ಇದ್ರು, ಮತ್ತು ಇವಾಗ ಮತ್ತೆ ಯಾಕಂದರೆ ಇದು ಓನ್ಲಿ ಸ್ಟೇಟ್ ಗೌರ್ಮೆಂಟ್ ಡಿಸಿಷನ್ ಅಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಡಿಸಿಷನ್ ಕೂಡ ಆಗಿದೆ. ಯಾಕಂದರೆ ಫೇಕ್ ಬಿ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿ ಸೊ ಅಂಥವರನ್ನು ಹುಡುಕಿ ಇವಾಗ ಬಿ ಪಿ ಎಲ್ ಕಾರ್ಡ್ ಏನಿದೆ ಅದರ ಒಂದು ಯೋಜನೆಯಿಂದ ಅವರನ್ನು ಕೈ ಬಿಡಲಾಗುತ್ತೆ. ಸೊ ಇದು ಏನು ಸ್ಟೇಟ್ ಗವರ್ಮೆಂಟ್ ಕಡೆಯಿಂದ ಬಂದಂತಹ ನ್ಯೂಸ್ ಆಗಿತ್ತು. ಓಕೆ, ಸೊ ಇದು ಬಿಟ್ಟರೆ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ರೇಷನ್ ಕಾರ್ಡ್ ಬಗ್ಗೆ ಏನೊಂದು ಹೊಸ ಸುದ್ದಿ ಬಂದಿದೆ ಅಂದರೆ, ಸೆಂಟ್ರಲ್ ಗೌರ್ಮೆಂಟ್ ಏನು ಮಾಡಿದೆ, ಮೂರು ಕೆಟಗರಿಯ ಜನರನ್ನ ರಾಷನ್ ಕಾರ್ಡ್ ಮಾಡಿಸ್ಲಿಕ್ಕೆ, ರೇಷನ್ ಕಾರ್ಡ್ ಮಾಡಿಸ್ಲಿಕ್ಕೆ ಅರ್ಹರು ಮತ್ತು ಅವರಿಗೆ ಫ್ರೀ ರೇಷನ್ ಸಿಗಲಿಕ್ಕೆ ಅವರು ಮಾತ್ರ ಯೋಗ್ಯರು, ಉಳಿದವರಿಗೆಲ್ಲ ಸಿಗಲ್ಲ ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಪಾಸ್ ಮಾಡಿದೆ. ಅದಷ್ಟೇ ಅಲ್ಲದೆ ಇ ಕೆ ವೈ ಸಿಯನ್ನು ಮಾಡಿಸ್ತಾ ಇದ್ದಾರೆ ಪ್ರತಿಯೊಂದು ರೇಷನ್ ಕಾರ್ಡ್ಗೂ. ಅದು ಬಿ ಪಿ ಎಲ್ ಇರಲಿ, ಎ ಪಿ ಎಲ್ ಇರಲಿ, ಯಾವುದೇ ರೇಷನ್ ಕಾರ್ಡ್ ಇರಲಿ, ಅವರಿಗೆಲ್ಲ ಕೂಡ ಏನಪ್ಪ ಅಂದರೆ ಇ ಕೆ ವೈ ಸಿಯನ್ನು ಕಂಪಲ್ಷನ್ ಮಾಡ್ತಾ ಇದ್ದಾರೆ. ಇ ಕೆ ವೈ ಸಿ ಮಾಡಿಸೋದ್ರಿಂದ ನಿಮ್ಮ ಕಂಪ್ಲೀಟ್ ಏನು ಡೀಟೇಲ್ಸ್ ಅದರಲ್ಲಿ ಬರುತ್ತೆ. ಪ್ರತಿ ವರ್ಷವೂ ಇ ಕೆ ವೈ ಸಿಯನ್ನು ನೀವು ರಿನ್ಯೂ ಮಾಡಬೇಕಾಗುತ್ತೆ. ಓಕೆ, ಸೊ ಅದು ಬಿಟ್ಟರೆ ನಿಮ್ಗಲ್ಲಿ ಇ ಕೆ ವೈ ಸಿ ಜೊತೆಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು, ಮೊಬೈಲ್ ನಂಬರ್ ಲಿಂಕ್ ಮಾಡಬೇಕು, ಪ್ಯಾನ್ ಕಾರ್ಡನ್ನು ಕೂಡ ಲಿಂಕ್ ಮಾಡುವ ಒಂದು ಹೊಸ ಏನು ನಿಯಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ ಅವರು. ಸೊ ಈ ರೀತಿಯಲ್ಲಿ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ ಅಲ್ಲಿ ಮೆನ್ಷನ್ ಆದರೆ, ನೀವು ಒಂದು ವೇಳೆ ಟ್ಯಾಕ್ಸ್ ಪೇಯರ್ಸ್ ಆಗಿದ್ರೆ ಪ್ಯಾನ್ ಕಾರ್ಡಿಂದ ಸ ಕಂಪ್ಲೀಟ್ ಇನ್ಫಾರ್ಮೇಷನ್ ಬರುತ್ತೆ. ನೀವು ಒಂದು ವೇಳೆ ಪ್ಯಾನ್ ಕಾರ್ಡ್ನ ಲಿಂಕ್ ಮಾಡಿಸಿಲ್ಲ ಅಂದ್ರೂ ನಿಮ್ಮ ಆಧಾರ್ ಕಾರ್ಡ್ ಅಂತೂ ಲಿಂಕ್ ಮಾಡಿಸ್ಲೇಬೇಕು. ಆಧಾರ್ ಕಾರ್ಡ್ಗೂ ಪ್ಯಾನ್ ಕಾರ್ಡ್ಗೂ ಲಿಂಕ್ ಇರುತ್ತೆ, ಅಲ್ಲಿಂದ ಅವ್ರ ಇನ್ಫಾರ್ಮೇಷನ್ ತೆಗಿತಾರೆ. ನೀವು ಎಲ್ಲಿ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಇಲ್ಲ ಅಂತ ಎಲ್ಲ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ನಿಮ್ಮ ಇನ್ಕಮ್ ಎಷ್ಟಿದೆ ಏನು ಎಲ್ಲವೂ ಡೀಟೇಲ್ ಗೊತ್ತಾಯಿತು. ಅದು ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡಿ ಆ ನಂತರದಲ್ಲಿ ನೀವು ಬಿ ಪಿ ಎಲ್ ಕಾರ್ಡ್ಗೆ ಅರ್ಹರಾಗಿದ್ದೀರಾ ಇಲ್ಲ ಅಂತ ಹೇಳಿ ಡಿಸೈಡ್ ಆಗುತ್ತೆ. ಸೊ ಪ್ರತಿಯೊಂದು ಎ ಪಿ ಎಲ್ ಇರಲಿ, ಬಿ ಪಿ ಎಲ್ ಇರಲಿ, ಯಾವುದೇ ರೇಷನ್ ಕಾರ್ಡ್ ಇರಲಿ, ಪ್ರತಿಯೊಬ್ಬರಿಗೂ ಇ ಕೆ ವೈ ಸಿ ಮಾಡೋದಾ ಮತ್ತು ಆಧಾರ್ ಕಾರ್ಡ್ ಲಿಂಕು ಮತ್ತು ಪ್ಯಾನ್ ಕಾರ್ಡ್ ಲಿಂಕು ಮತ್ತು ಮೊಬೈಲ್ ನಂಬರ್ ಲಿಂಕ್ ಮಾಡೋದು ಕಂಪಲ್ಷನ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಇದು ಬಿಟ್ಟರೆ ಇನ್ನೊಂದು ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಎರಡೆರಡು ರಾಜ್ಯಗಳಲ್ಲಿ ಕೆಲವೊಬ್ಬರಿಗೆ ರೇಷನ್ ಕಾರ್ಡ್ ಇರ್ತಾ ಇತ್ತು. ಮುಂಚೆ ಈ ರಾಜ್ಯದಲ್ಲಿದ್ದರೆ ಇಲ್ಲಿ ರೇಷನ್ ಕಾರ್ಡ್ ಮಾಡಿಸಿತ್ತಾ, ಮತ್ತೆ ನೆಕ್ಸ್ಟ್ ಇನ್ನೊಂದು ಬೇರೆ ರಾಜ್ಯಕ್ಕೆ ಹೋದರೆ ಅಲ್ಲಿ ಕೂಡ ರೇಷನ್ ಕಾರ್ಡ್ ಮಾಡಿಸಿದ್ರ. ಸೊ ಎರಡೂ ರೇಷನ್ ಕಾರ್ಡ್ಗಳನ್ನ ಯೂಸ್ ಮಾಡ್ತಾ ಇದ್ರು. ತುಂಬ ಪರಿವಾರಗಳು ಈ ರೀತಿ ಮಾಡ್ತಾ ಇತ್ತು. ಸೊ ಆ ರೀತಿ ಇದ್ದಲ್ಲಿ ಎರಡು ಸ್ಟೇಟ್ಗಳಲ್ಲಿ, ಎರಡು ರಾಜ್ಯಗಳಲ್ಲಿ ಏನು ರೇಷನ್ ಕಾರ್ಡ್ ಯಾರ್ಯಾರು ಹೊಂದಿದಾರೋ ಆ ಎಲ್ಲ ರೇಷನ್ ಕಾರ್ಡ್ಗಳನ್ನು ಕನ್ಸಿಡರ್ ಮಾಡಿ ಒಂದು ರಾಜ್ಯದಲ್ಲಿ ಕ್ಯಾನ್ಸಲ್ ಮಾಡಲಾಗುತ್ತೆ. ಅಂದರೆ ಒಂದೇ ರಾಜ್ಯದಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕನ್ಸಿಡರ್ ಆಗುತ್ತೆ. ಯಾವ ರಾಜ್ಯದಲ್ಲಿ ಸದ್ಯಕ್ಕೆ ಇರ್ತಾ ಇದ್ದೀರಾ ಅಲ್ಲಿ ಮಾತ್ರ ಕನ್ಸಿಡರ್ ಆಗುತ್ತೆ. ಎಲ್ಲಿ ಯೂಸ್ ಮಾ ಎಲ್ಲಿ ನೀವು ಇರಲ್ಲ ಅಲ್ಲಿ ಕ್ಯಾನ್ಸಲ್ ಆಗುತ್ತೆ. ಓಕೆ, ಸೊ ಒಂದು ಮಾತ್ರ ನಿಮ್ಮ ಚಾಲ್ತಿಯಲ್ಲಿ ಇರುತ್ತೆ, ಒಂದು ಕ್ಯಾನ್ಸಲ್ ಆಗುತ್ತೆ. ಅದನ್ನು ಕೂಡ ಇವಾಗ ವೆರಿಫೈ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಯಾರ್ಯಾರೆಲ್ಲ ನೀವು ಆರು ತಿಂಗಳವರೆಗೂ ಏನು ಯೂಸ್ ಮಾಡಲ್ಲ ನಿಮ್ಮ ರೇಷನ್ ಕಾರ್ಡ್ನ, ಅಂದರೆ ನೀವು ರೇಷನ್ ತೊಗೊಳ್ತಾ ಇಲ್ಲ ಆರು ತಿಂಗಳವರೆಗೂ, ಅಂದರೆ ನೀವು ಬಿ ಪಿ ಎಲ್ ಕಾರ್ಡ್ ಮಾಡಿಸಿದಿಲ್ಲ ಬಟ್ ರೇಷನ್ ತೊಗೊಳ್ತಾ ಇಲ್ಲ ಅಂತಂದರೆ ಅಂಥವರ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗುತ್ತೆ, ಡಿಆಕ್ಟಿವೇಟ್ ಆಗುತ್ತೆ. ಅದನ್ನು ಮತ್ತೆ ನೀವು ಆ್ಯಕ್ಟಿವೇಟ್ ಮಾಡಬೇಕಂದ್ರೆ ಮತ್ತೆ ಕೆ ವೈ ಸಿ ಮಾಡಿಸಿ ಎಲ್ಲ ಲಿಂಕ್ ಮಾಡಿಸಿ ಮತ್ತೆ ಅದನ್ನು ಅಪ್ರೂವಲ್ ತಗೊಂಡು ನೀವು ಆ್ಯಕ್ಟಿವೇಟ್ ಮಾಡಿಸ್ಬೇಕಾಗುತ್ತೆ. ಓಕೆ, ಸೊ ಯಾರ್ಯಾರೆಲ್ಲ ಆರು ತಿಂಗಳವರೆಗೂ ರೇಷನ್ ತೊಗೊಳ್ತಾ ಇಲ್ವೋ ಅಂಥವರ ಒಂದು ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಓಕೆನಾ? ಸೊ ಇದು ಬಿಟ್ಟರೆ ಇನ್ನೊಂದು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಇಲ್ಲಿ ಇದರ ಒಂದು ಇದು ವೆರಿಫಿಕೇಶನ್ ಮಾಡಿದಾಗ ಎಷ್ಟೋ ಜನ ಏನು ಬಿ ಪಿ ಎಲ್ ಕಾರ್ಡ್ ಮಾಡಿಸಿದವರು ಬಿಲೋ ಪುವರ್ಟಿ ಲೈನಲ್ಲಿದ್ದಾರೆ ಅಂತಂತಂದರೆ ಅವರ ಇನ್ಕಮ್ ಎಷ್ಟಿರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವ ಅಲ್ಲಿ ಕೇವಲ ಮೂರು ಕೆಟಗರಿಯನ್ನು ಆರಿಸ್ತಾ ಇದ್ದಾರೆ ರೇಷನ್ ಕಾರ್ಡ್ಗೆ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ಗೆ ಎಷ್ಟು ಅಂದರೆ ಎರಡು ಲಕ್ಷಕ್ಕಿಂತ ವಾರ್ಷಿಕ ಆದಾಯ ಕಡಿಮೆ ಇರಬೇಕು. ಪರಿವಾರದ ಆದಾಯ, ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಅವರು ಬಿ ಪಿ ಎಲ್ ಕಾರ್ಡ್ಗೆ ಕನ್ಸಿಡರ್ ಆಗ್ತಾರೆ, ಓಕೆನಾ? ಸೊ ಇದು ಬಿಟ್ಟರೆ ಸೆಕೆಂಡ್ ಕ್ಯಾಟಗರಿ ಏನು ಹೇಳ್ತಾ ಇದ್ದು, ಫಸ್ಟ್ ಕ್ಯಾಟಗರಿ ಆಯಿತು. ಎರಡು ಲಕ್ಷಕ್ಕಿಂತ ಕಡಿಮೆ ಇನ್ಕಮ್ ಇರೋರು ಅಂತಂದರೆ ಅವರ ಪರಿವಾರ ಫಸ್ಟ್ ಕ್ಯಾಟಗರಿ ಆಯಿತು ಬಿ ಪಿ ಎಲ್ಗೆ. ಓಕೆ, ಒಂದು ಒನ್ ಒಂದನೇ ಕ್ಯಾಟಗರಿ ಆಯಿತಾ. ಎರಡನೇ ಕ್ಯಾಟಗರಿ ಏನು ಹೇಳ್ತಾ ಇದ್ದಾರೆ ಅಂತಂತಂದರೆ, ಯಾರೆಲ್ಲ ಅಂತ್ಯೋದಯ ಅನ್ನ ಯೋಜನೆಯಲ್ಲಿ ಕನ್ಸಿಡರ್ ಆಗಿದ್ದಾರೆ ಅಂದರೆ ವಿಧವೆಯರಾಗಿರಬಹುದು, ಮತ್ತು ವಯಸ್ಸಾದಂತಹ ಸಿಂಗಲ್ ಅಜ್ಜ ಅಜ್ಜಿ ಯಾರು ಬದುಕ್ತಾ ಇದ್ದಾರೆ ಅವರಾಗಿರಬಹುದು, ಅಥವಾ ಏನೋ ದಿವ್ಯಾಂಗರಾಗಿರಬಹುದು, ಏನೋ ಡಿಸೆಬಿಲಿಟಿ ಇದ್ದವರಾಗಿರಬಹುದು. ಸೊ ಇಂಥವರೆಲ್ಲ ಏನಪ್ಪ ಅಂತಂದರೆ ಅವರು ಕೂಡ ಈ ಒಂದು ಕ್ಯಾಟಗರಿಗೆ ಕನ್ಸಿಡರ್ ಆಗ್ತಾರೆ. ಸೆಕೆಂಡ್ ಕ್ಯಾಟಗರಿಯಲ್ಲಿ ರೇಷನ್ ಕಾರ್ಡ್ಗೆ, ಬಿ ಪಿ ಎಲ್ ಕಾರ್ಡ್ಗೆ ಅವರು ಕೂಡ ಕನ್ಸಿಡರ್ ಆಗ್ತಾರೆ. ಅವರನ್ನು ಬಿಟ್ಟರೆ ಏನು ಅನ್ಯಪಾತ್ರ ಒಂದು ಲಾಭಾರ್ಥಿಗಳೇನಿದ್ದಾರೆ, ಅನ್ಯಪಾತ್ರ ಲಾಭಾರ್ಥಿಗಳು ಅಂತಂತಂದರೆ ಕೆಲವು ರಾಜ್ಯಗಳಿಗೆ ಸ್ಪೆಸಿಫಿಕ್ ಆಗಿ ಈ ಒಂದು ಜನಾಂಗ ಹಿಂದುಳಿದಿದ್ದಾರೆ, ಈ ಒಂದು ಜನಾಂಗ ಕಡು ಬಡವರಾಗಿದ್ದಾರೆ, ಇವರು ಬಡತನದ ರೇಖೆಗಿಂತ ಕೆಳಗಿದ್ದಾರೆ ಅಂತ ಡಿಸೈಡ್ ಮಾಡಲಾಗಿದೆ. ಸೊ ಅಂಥ ಜನರಿಗಾಗಲಿ ಅಥವಾ ಝೋಪಡಿಗಳಲ್ಲಿ ಅಂತ ಏನು ಗುಡಿಸಲುಗಳಲ್ಲಿ ಬದುಕ್ತಾರೆ, ರೋಡ್ ಆಚೆ ಈಚೆ ಬದಿಗಳಲ್ಲಿ ಮತ್ತು ಕೆಲವೊಂದು ಸ್ಥಳಗಳಲ್ಲಿ ಝೋಪಡಿಗಳಲ್ಲಿ ಏನು ಬ ಗುಡಿಸಲುಗಳಲ್ಲಿ ಏನು ಬದುಕ್ತಾ ಇದ್ದಾರೆ ಅಂಥವರಿಗೆ, ಮತ್ತು ಏನು ಇದು ಸಂಜೆ ಸುರಕ್ಷಾ ಯೋಜನೆಯನ್ನು ಏನು ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಏನು ಇನ್ಕಮನ್ನು ತಗೊಳ್ತಾ ಇದ್ದಾರೆ ಅಂದರೆ ಕಡು ಬಡವರಾಗಿದ್ದು ಮನೆ ನಡ್ಸೋಕ್ಕೆ ಖರ್ಚಾಗಲ್ಲ ಅಂತ ಹೇಳಿ ಸಂಧ್ಯಾ ಸುರಕ್ಷಾ ಯೋಜನೆಗಳಲ್ಲಿ ಅಪ್ಲೈ ಮಾಡಿ ಆ ಸಂಧ್ಯಾ ಸುರಕ್ಷಾ ಯೋಜನೆಗಳಲ್ಲಿ ಯಾರ್ಯಾರೆಲ್ಲ ಪೆನ್ಷನ್ ಎಲ್ಲ ತಗೊಳ್ತಾ ಇದ್ದಾರೆ ಅಂಥವರಿಗೆ ಅವರ ಒಂದು ಇನ್ಕಮನ್ನು ವೆರಿಫೈ ಮಾಡಿ ಅವರು ಎಷ್ಟು ಯೋಗ್ಯರು ಯೋಗ್ಯರಲ್ಲ ಅಂತ ಹೇಳಿ ತಿಳ್ಕೊಂಡು ಅದರ ಬೇಸ್ ಮೇಲೆ ಅವರು ಈ ಮೂರು ಕ್ಯಾಟಗರಿನ ಹೇಳ್ತಾ ಇದ್ದಾರೆ. ಎರಡು ಲಕ್ಷಕ್ಕಿಂತ ಇನ್ಕಮ್ ಕಡಿಮೆ ಇದ್ದರೆ, ಅಥವಾ ಅವರೇನಾದರೂ ವಿಧವೆ ಆಗಿದ್ದರೆ, ಅಥವಾ ಏನು ಅಜ್ಜ ಅಜ್ಜಿ ವಯಸ್ಸಾಗಿದ್ದು ಒಬ್ಬರೇ ಬದುಕ್ತಾ ಇದ್ದರೆ, ಅಥವಾ ದಿವ್ಯಾಂಗರಾಗಿದ್ದರೆ, ಅಥವಾ ಅದು ಬಿಟ್ಟರೆ ಏನೇನು ಹೇಳ್ತಾ ಇದ್ದಾರಪ್ಪ ಅಂದರೆ ಸಂಧ್ಯಾ ಸುರಕ್ಷಾ ಯೋ ಯೋಜನೆ ಒಳಗಡೆ ಏನು ಲಾಭಾರ್ಥಿಗಳಾಗಿದ್ದರೆ ಅಂಥವರಿಗೆ ಏನಪ್ಪ ಅಂತಂತಂದರೆ ಲೈಕ್ ಝೋಪಡಿಯಲ್ಲಿ ವಾಸ ಮಾಡ್ತಾ ಇದ್ರೆ ಅಂಥವರಿಗೆಲ್ಲ ಏನು ಇವಾಗ ಬಿ ಪಿ ಎಲ್ ಕಾರ್ಡ್ನ ಲಾಭವನ್ನು ಪಡ್ಕೊಳ್ಳೋಕ್ಕೆ ಒಂದು ಅನುಕೂಲವನ್ನು ಮಾಡಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಸೆಂಟ್ರಲ್ ಗೌರ್ಮೆಂಟ್ ಬದಲಾವಣೆ ಮಾಡ್ತಾ ಇದೆ. ಇದರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲೆಲ್ಲಿ ರೇಷನನ್ನು ಇಶ್ಯೂ ಮಾಡ್ತಾ ಇದೆಯೋ ಅಲ್ಲಿ ಇವಾಗ ಫ್ರೀ ಅಕ್ಕಿಯನ್ನು ಕೊಡ್ತಾ ಇದ್ರು. ಆ ಫ್ರೀ ಅಕ್ಕಿ ಬದಲಾಗಿ ಬೇರೊಂದು ಸಾಮಗ್ರಿಗಳನ್ನು ಇಲ್ಲಿ ಕೊಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಮೇ ಬಿ ಅದಕ್ಕೆ ನೀವು ಸ್ವಲ್ಪ ದುಡ್ಡು ಕೊಡಬಹುದಾಗಬಹುದು. ಫಾರ್ ಎಕ್ಸಾಂಪಲ್, ಹೊರಗಡೆ ಏನಾದರೂ ಅದು ಇಪ್ಪತ್ತು ರೂಪಾಯಿ ಕೆ ಜಿ ಇದೆ ಅಂದರೆ ನಿಮಗೆ ರೇಷನ್ ಅಂಗಡಿಗಳಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಕೆ ಜಿ ಆ ರೀತಿ ಲೆಕ್ಕ ಹಾಕಬಹುದು ಮೇ ಬಿ. ಸೊ ಬಟ್ ಅದಕ್ಕೆ ಅವ್ರೇನು ಮಾಡ್ತಾ ಇದ್ದಾರಪ್ಪ ಅಂತಂತಂದರೆ ಇವಾಗ ಒಂದು ಬದಲಾವಣೆಯನ್ನು ಮಾಡಿ ಫ್ರೀ ಅಕ್ಕಿಯ ಬದಲಾಗಿ ಕೆಲವೊಂದು ಮನೆಗೆ ಯಾವ ಇಂಪಾರ್ಟೆಂಟ್ ವಸ್ತುಗಳಿದಾವೋ ಅವುಗಳನ್ನು ಅತೀ ಕಡಿಮೆ ದರದಲ್ಲಿ ಅತಿ ಕಡಿಮೆ ದರದಲ್ಲಿ ಕೊಡಲಿಕ್ಕೆ ಅಂತ ಹೇಳಿ ಅವರು ಯೋಚನೆಯನ್ನು ಮಾಡಿ ಅದರ ಬಗ್ಗೆ ಒಂದು ಚರ್ಚೆಯನ್ನು ಇವಾಗ ಸದ್ಯಕ್ಕೆ ಸ್ಟಾರ್ಟ್ ಇದೆ. ಇಂಪ್ಲಿಮೆಂಟ್ ಯಾವಾಗ ಮಾಡ್ತಾರಂತ ಇನ್ನೂ ಏನು ಕನ್ಫರ್ಮೇಷನ್ ಕೊಟ್ಟಿಲ್ಲ, ಮತ್ತು ಯಾವ್ಯಾವ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕನ್ಫರ್ಮೇಷನ್ ಕೊಟ್ಟಿಲ್ಲ. ಓಕೆನಾ? ಸೊ ಕನ್ಫರ್ಮೇಷನ್ ಬಂದರೆ ಆದಷ್ಟು ಬೇಗ ನಾನು ಅಪ್ಡೇಟ್ ಮಾಡ್ತೀನಿ. ಬಟ್ ಸೆಪ್ಟೆಂಬರ್ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಸೆಪ್ಟೆಂಬರ್ ಅಂತ ಹೇಳಿದ್ರು. ಆಗಸ್ಟ್ ಅಂತೂ ಸ್ಟಾರ್ಟ್ ಆಯಿತು, ಇವಾಗಂತೂ ಇನ್ನೂ ಆಗಿಲ್ಲ. ಸೊ ಸೆಪ್ಟೆಂಬರ್ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು ಯಾವ್ಯಾವ ರಾಜ್ಯದಲ್ಲಿ ಏನೇನೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಬದಲಾವಣೆಗಳು ಬಂದರೆ, ಅಪ್ಡೇಟ್, ಹೊಸ ಅಪ್ಡೇಟ್ ಏನಾದರೂ ಬಂದರೆ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ, ಓಕೆನಾ? ಸೊ ಈ ರೀತಿಯಾಗಿ ಸೆಂಟ್ರಲ್ ಗೌರ್ಮೆಂಟಿಂದ ರೇಷನ್ ಕಾರ್ಡಿಂದ ಬಂದ ರೇಷನ್ ಕಾರ್ಡ್ ಬಗ್ಗೆ ಸುದ್ದಿ ಬಂದಿರೋದು. E K Y C compulsion ಆಗಿದೆ. ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು, ಪ್ಯಾನ್ ಕಾರ್ಡ್ ಲಿಂಕ್ ಮಾಡಬೇಕು, ಮೊಬೈಲ್ ನಂಬರ್ ಲಿಂಕ್ ಮಾಡಬೇಕು, ವೆರಿಫೈ ಆಗಬೇಕು. ಮತ್ತು ಇದ್ರ ಜೊತೆಗೆ ಇನ್ನೊಂದೇನು ಸೆಂಟ್ರಲ್ ಗೌರ್ಮೆಂಟ್ ಹೇಳ್ತಾ ಇರೋದಂದ್ರೆ, ಬಿ ಪಿ ಎಲ್ ಕಾರ್ಡ್ ಬಗ್ಗೆ ವೆರಿಫಿಕೇಶನ್ ನಡೆಸ್ತಾ ಇದ್ದಾರೆ. ಏನಂತ ಹೇಳಿ, ಯಾರ್ಯಾರೆಲ್ಲ ಬಡವರಂತ ಹೇಳಿ ಸುಳ್ಳು ದಾಖಲೆಗಳನ್ನು ಕೊಟ್ಟು ನೀವು ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದೀರಿ, ಅವರೆಲ್ಲರ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗುತ್ತೆ. ಓಕೆ, ಸೊ ಈ ರೀತಿಯಾಗಿ ನೋಡಿ, ನಮ್ಮ ಸ್ಟೇಟ್ ಗೌರ್ಮೆಂಟ್ದವರು, ನಮ್ಮ ಕರ್ನಾಟಕ ರಾಜ್ಯದ ಗೌರ್ಮೆಂಟಿಂದನೂ ಕೂಡ ಅದೇ ನಮಗೆ ಸ್ಟೇಟ್ಮೆಂಟ್ ಬಂದಿರೋದು. ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಕೂಡ ಅದೇ ಸ್ಟೇಟ್ಮೆಂಟ್ ಬರ್ತಾ ಇದೆ. ಸೊ ಇನ್ನು ಮೇಲೆ ನೋಡಿ, ಯಾವುದೇ ಯೋಜನೆ ಆಗಿರಬಹುದು, ಸರ್ಕಾರದಿಂದ ಬಂದಂಥ ಯಾವುದೇ ಸ್ಕೀಮ್ ಆಗಿರಬಹುದು, ಸುಳ್ಳು ದಾಖಲೆಗಳೊಂದಿಗೆ ನೀವು ಮಾಡಿಕೊಂಡಿದ್ರೆ ಅದು ಯಾವುದೇ ಆಗಿರಲಿ ನಿಮಗೆ ಅದೇನೋ ಕಂಟಿನ್ಯೂ ಆಗಲ್ಲ. ಅದನ್ನು ಯಾಕ ಪ್ರತಿಯೊಂದು ಯೋಜನೆಯಲ್ಲೂ ಇವಾಗ ಈ ಸ್ಟೆಪ್ಪನ್ನು ತಗೋತಾ ಇದ್ದಾರೆ. ನಾನು ನಿನ್ನೆ ತಾನೇ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ, ಯಾರ್ಯಾರೆಲ್ಲ ಸುಳ್ಳು ದಾಖಲೆ ಕೊಟ್ಟು ಮಾಡ್ಕೊಂಡಿದ್ರು ಅವ್ರದ್ದೆಲ್ಲ ಇವಾಗ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಫಾರ್ ಎಕ್ಸಾಂಪಲ್, ಇವಾಗ ಆಲ್ರೆಡಿ ಎರಡು ಲಕ್ಷ ಜನರದ್ದು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಲಿಸ್ಟ್ ಕೊಟ್ಟಿದ್ದಾರೆ. ಸೊ ಇದೇ ರೀತಿಯಲ್ಲಿ ರೇಷನ್ ಕಾರ್ಡ್ದು ಕೂಡ ಇವಾಗ ಹಾಗೆ ಅದೇ ಆಗ್ತಾ ಇದೆ. ಮತ್ತು ಮುಂದೆ ಬೇರೆ ಯೋಜನೆಗಳಲ್ಲೂ ಕೂಡ ಇದು ಆಗಬಹುದು ಅನ್ನುವಂತಹ ಒಂದು ಹೋಪ್ ಅಂತೂ ಇದ್ದೇ ಇದೆ. ಯಾಕಂತಂದ್ರೆ ಇವಾಗ ಎಲ್ಲ ಯೋಜನೆಗಳಲ್ಲೂ ಕೂಡ ಇದನ್ನ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಫೇಕ್ ಡಾಕ್ಯುಮೆಂಟ್ ಮೇಲೆ ನಿಜವಾಗ್ಲೂ ಯಾರಿಗೆ ಲಾಭ ಸಿಗಬೇಕೋ ಅವ್ರಿಗೆ ಸಿಗ್ತಾ ಇಲ್ಲ. ಅದರ ಬದಲಾಗಿ ಬೇರೆಯವರೆಲ್ಲ ಮಾಡಿಕೊಂಡು ಮನೆಯಲ್ಲಿ ಮೂರು ನಾಲ್ಕು ಜನ ಜಾಬ್ ಮಾಡ್ತಾ ಇರ್ತಾರೆ, ಇನ್ಕಮ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಸ್ಟಿಲ್ ಅವರು ಬಡವರು, ಕಡು ಬಡವರು ಅಂತ ಅವ್ರ ಹತ್ರ ಬಿ ಪಿ ಎಲ್ ಕಾರ್ಡ್ ಇರುತ್ತೆ. ಮತ್ತು ಯಾರು ನಿಜವಾಗ್ಲೂ ಬಡವರು ಇದ್ದಾರೋ ಅವ್ರ ಹತ್ರನೇ ಬಿ ಪಿ ಎಲ್ ಕಾರ್ಡ್ ಇರಲ್ಲ. ಸೊ ಇವೆಲ್ಲ ವಿಷಯಗಳನ್ನು ಪರಿಗಣನೆಗೆ ತಗೊಂಡು ಸರ್ಕಾರ ಈ ರೀತಿಯಾಗಿ ನಿರ್ಧಾರ ತಗೊಂಡಿದೆ. ಓಕೆ, ಸೊ ಸರ್ಕಾರದ ನಿರ್ಧಾರ ನನಗಂತೂ ಸರಿಯಾಗಿ ಅನ್ನಿಸ್ತು. ತಮಗೇನು ಈ ವಿಷಯದ ಬಗ್ಗೆ ಅನ್ನಿಸ್ತು ನನಗೆ ಗೊತ್ತಿಲ್ಲ. ತಾವು ಏನೋ ನಿಮ್ಮ ಅನಿಸಿಕೆ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಹೆಚ್ಚಾಗಿ ಕಮೆಂಟ್ ಮಾಡಿ, ಅಂದರೆ ನಿಮಗೆ ನನ್ನ ವಿಡಿಯೋ ತಲುಪ್ತಾ ಇದೆ ಅಂತ ನನಗೆ ಗೊತ್ತಾಗುತ್ತೆ. ನನ್ನ ಹೇಳಿದ ವಿಷಯಗಳು ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಓಕೆ, ಸೊ ಈ ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಆದರೂ ಆಯಿತು, ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಆಯಿತು, ರೇಷನ್ ಕಾರ್ಡಿಂದ ಬಂದಿರುವಂಥ ವಿಷಯಗಳನ್ನು ನಾನು ನಿಮಗೆ ತಲುಪಿಸಿದ್ದೀನಿ. ಸೊ ಆದಷ್ಟು ಬೇಗ ನಮ್ಮ ಏನು ಮುನಿಯಪ್ಪ ಅವರು ಹೇಳಿದ ಪ್ರಕಾರ ಆದಷ್ಟು ಬೇಗ ಏನು ಬಿ ಪಿ ಎಲ್ ಕಾರ್ಡ್ನ ಪೋರ್ಟಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಪ್ರೇಟ್ ಪೋರ್ಟಲನ್ನು ಓಪನ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಅಪ್ಲೈ ಮಾಡೋದ್ರಿಂದ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ, ಅಂದರೆ ಒಂದು ದಿನದ ಒಳಗಾಗಿ ನಮಗೆ ರೇಷನ್ ಕಾರ್ಡ್ ಸಿಗ್ತಾ ಇದೆ. ಸೊ ಅದನ್ನು ನಾವು ವೇಟ್ ಮಾಡೋಣ ಯಾವಾಗ ಪೋರ್ಟಲ್ ಓಪನ್ ಮಾಡ್ತಾರೆ ಅಂತ ಹೇಳಿ. ಪೋರ್ಟಲ್ ಓಪನ್ ಆಗಿದ್ದು ನನಗೆ ನ್ಯೂಸ್ ಬಂದ ತಕ್ಷಣ ನಾನು ಆದಷ್ಟು ಬೇಗ ನಿಮಗೆ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಸೊ ಸೆಂಟ್ರಲ್ ಗೌರ್ಮೆಂಟಿಂದ ಕೂಡ ಈ ರೀತಿಯಾಗಿ ನ್ಯೂಸ್ ಬಂದಿದೆ. ಸೊ ಎರಡೂ ನ್ಯೂಸ್ ನಿಮಗೆ ಯೂಸ್ಫುಲ್ ಅಂತ ಅನ್ಕೋತಾ ಇದ್ದೀನಿ. ಹೊಸ ಅಪ್ಡೇಟ್ ಏನಾದರೂ ಬಂದರೆ ಆದಷ್ಟು ಬೇಗ ತಿಳಿಸ್ತೀನಿ. ಅಲ್ಲಿವರೆಗೂ ಶುಭ ದಿನ ಸ್ನೇಹಿತರೆ, ನಮಸ್ಕಾರ.